ಇಲ್ಲೇನು ಯಾರು ಕೆಡ್ಸ್ಲಕ್ಕ ಮಾಡಕ್ ಬಂದಿಲ್ಲ. ನೀವು ಊಟ ಮಾಡಿದ್ರ ಬಂದ್ ಕೆಟ್ಟದಂತಿರ, ಇದು ನಿಮ್ ತಲೆ ತೆಗಿರೋದು ಮೊದಲಿದು. ಯಾರೇ ಅಲ್ಲಿ ಸ್ವಲ್ಪ ಪ್ರಶ್ನೆ ಕೇಳ್ತಿರ್ತಾರ, ಮಾತಾಡೋದು ಸ್ವಲ್ಪ ಸರಿ ಮಾತಾಡ್ರಿ ಮಾಸ್ತರ್. ನೀವು ಊಟ ಮಾಡಿ ಬರೋದ್ರ ಇಲ್ಲಿ ಕೆಟ್ಟದ ಏನ್ ಕೆಟ್ಟದ್ ನಿಮ್ಗೆ?
ಇರ್ಲಿ ಇರ್ಲಿ, ಮೈಕ್ ಬಿಟ್ಟು ಮಾತಾಡ್ರಿ, ಮೈಕ್ ಬಿಟ್ಟು ಮಾತಾಡ್ರಿ.
ಏನ್ ಕೆಟ್ಟದೇನ್ ಇಲ್ಲಿ ಇರ್ಬೋದು? ಪ್ರಶ್ನೆ ಉತ್ತರ ಪ್ರಶ್ನೆ ಕೇಳತ್ತೆ, ಪ್ರಶ್ನೆ ಕೇಳಿವಿ. ಏನು ಊಟ ಮಾಡಿ ಬರದ್ರ ಕೆಟ್ಟದಂದ್ರೆ ಏನ್ ಕೆಟ್ಟದಿಲ್ಲಿ? ಪ್ರಶ್ನೆ ಕೇಳಿವಿ ಅಷ್ಟೇ ಇಲ್ಲಿ. ಮಾಳ ಮಸ್ತರ ಇನ್ನೊಂದು ನೀವು ಊಟ ಮಾಡಿ ಬರೋದ್ರ ಕೆಟ್ಟದನ್ನ ತಲೆ ತೆಗೀರಿ ನೀವು.
ಇರ್ಲಿ, ಇರ್ಲಿ, ಇರ್ಲಿ.
ಜಾತ್ರಾ ನಿಮಿತ್ತವಾಗಿ ಇವತ್ತ ಎರಡು ಮೇಳಗಳನ್ನ ನಾವು ಕರೆಸಿದ್ದಾಗ್ಯದ.
ಹಲೋ.
ನಾವು ಊಟಕ್ಕೆ ಹೋಗಿದ್ದೆವು, ಬರೋಟ್ರಾಗ ವಾದ ಬೀದಿ ನಡೆದಿತ್ತು.
ಹೌದ್ರಿ ಹೌದ್ರಿ.
ಅದಕ್ಕ ನಾವು ಕಮಿಟಿ ವತಿಯಿಂದ ಎರಡೂ ಮ್ಯಾಳಿಗಳಿಗೆ ನಾವು ಸೂಚನೆಗಳನ್ನು ಹೇಳ್ತೀವಿ. ಇದು ಸಿದ್ಧರ ಸ್ಥಾನ, ಪವಾಡ ಪುರುಷರ ಸ್ಥಾನ.
ಹೌದ್.
ಹಾಗಾಗಿ ಇಲ್ಲಿ ಎರಡೂ ಮ್ಯಾಳಗಳ ಭಕ್ತಿಯಿಂದ ಪದ್ಯದ ಮುಖಾಂತರ, ಗುರುವಿನ ನಾಮಸ್ಮರಣೆ ಮುಖಾಂತರ
ಹೌದು.
ಇಲ್ಲಿ ಕುತ್ತಂತ ಎಲ್ಲ ಸಮಾಜದವರಿಗೆ ತಿಳಿಯುವಂತ ಜ್ಞಾನದ ಮುಖಾಂತರ ನಿಮ್ಮ ಪದ್ಯಗಳನ್ನ ಹಾಡಿ ಸಮಾಜಕ್ಕೆ ಒಳ್ಳೆ ಸಂದೇಶವನ್ನ ಕೊಡ್ರಿ ಅಂತಕ್ಕಂಥ ಮಾತನ್ನು ಹೇಳುತ್ತಾ ಜೊತೆಗೆ ಈ ಎರಡೂ ಮ್ಯಾಳಿನ ಮಾಸ್ತರ್ಗಳಿಗೆ ಒಂದು ಕಿವಿ ಮಾತು.
ಹೇಳುತ್ತಾ
ಇದು ಸಿದ್ಧರ ಸ್ಥಾನ, ನೀವು ಭಂಡಾರ ಹಿಡಿದ್ರಿ, ಭಂಡಾರ ಅಂದ್ರೆ ಬೆಂಕಿ.
ಹೌದ್.
ಬೆಂಕಿಯ ಜೊತೆ ನೀವು ಸಿದ್ಧರ ನಾಮಸ್ಮರಣೆಯನ್ನು ಮಾಡ್ತೀರಿ. ಇಲ್ಲಿ ಈ ಜಾಗದಾಗ ಅಸಭ್ಯ ಶಬ್ದಗಳಾಗ್ಲಿ ಅವಾಚ್ಯ ಶಬ್ದಗಳನ್ನಾಗ್ಲಿ ಯಾರೂ ಮಾಸ್ತರ ನಿಮ್ಮ ಮ್ಯಾಳಿಗ್ನೂ ಮಾತಾಡಬಾರ್ದು, ಈ ಮ್ಯಾಳಿನ ಮಾಸ್ತರ್ನು ಮಾತಾಡಬಾರ್ದು.
ಹೌದ್ ಹೌದ್ರಿಪ್ಪ.
ಜೊತೆಗೆ ಇಲ್ಲಿರ್ತಕ್ಕಂಥ ನಾವು ನಿಮಗ ಒಂದು ಸಂದೇಶ, ಈ ಮ್ಯಾಳಿನ ಮಾಸ್ತರ ನಾ ಮಂಗಳಾರತಿ ಆಗುತ್ತಾನ ಒಬ್ಬನೇ ಮಾತಾಡ್ಬೇಕು ಈ ಮ್ಯಾಳದಾಗ, ಆ ಮ್ಯಾಳದಾಗನು ಒಬ್ಬನೇ ಮಾತಾಡ್ಬೇಕು. ನಿಮ್ಮ ಸಂದ್ ಬಂದಾಗ ಮಾತ್ರ, ಈ ಸಂದ್ ಬಂದಾಗ ನಾನು ಅವ ಮಾತಾಡ್ದ ಬಂದಾಗ ನೀನು ಉಕ್ಕು ಬಂದು ನೀ ಮ್ಯಾಕ್ ಕಚ್ಕೊಂಡು ಬಂದೆ ಅಂದ್ರೆ ಇಲ್ಲಿರ್ತಕ್ಕಂಥ ಸಮಸ್ಯೆ ಆಗ್ತದ. ಹಾಗಾಗಿ ನೀವು ಒಬ್ಬರ ಮಾತಾಡ್ರಿ, ಯಾರು ಮಾತಾಡ್ತೀರಿ ಒಬ್ಬರ ಮಾತಾಡಿ. ಅದನ್ನು ಮಾತಾಡ್ಬೇಕಾದ್ರೂ ಕೂಡ ಲಿಮಿಟ್, ಅತಿ ಹೆಚ್ಚು ಮಾತುಗಳನ್ನ ಮಾತನಾಡಬಾರ್ದು, ಅತಿ ಹೆಚ್ಚು ಮಾತುಗಳನ್ನ ಬಳಸಬಾರ್ದು. ಈ ಹಾಡಿಕೆಯನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು.
ಹಾಗಾಗಿ ಇದು ನಿಮ್ಮ ಮೊದಲ ತಿಳ್ಕೊರಿ. ಜೊತೆಗೆ ಇಲ್ಲಿ ಯಾವುದೇ ರೀತಿ ನಾವು ಕಮಿಟಿಯವರು ಪ್ರಶ್ನೆ ಹಾಕಂಗಿಲ್ಲ, ಇವ್ರಿಗೆ ಹಾಕಂಗಿಲ್ಲ, ನೀವು ಹಾಕಂಗಿಲ್ಲ, ಇವರು ಹಾಕಂಗಿಲ್ಲ. ಇದು ಪ್ರಶ್ನೆ ಹಾಕುದ್ರಾಗ ಹೊತ್ತು ಹೊಂಟದ ನಿಮ್ಗೆ. ಅವರು ಹೇಳಂಗಿಲ್ಲ, ನೀವು ಹೇಳಂಗಿಲ್ಲ. ಅದು ಬ್ಯಾಡದ ದಂದ. ಇದು ಸಿದ್ಧರ ಜಾತ್ರೆ ಅದ, ಪವಾಡ ಪುರುಷರ ಜಾತ್ರೆ ಅದ, ಇದು ಆಗಲಿ.
ಮಾಳ ಮಾಸ್ತರ್ ಅವರ ಇನ್ನೊಂದು ನೀವು ತಡ ನಿಮಿಷ, ತಡ ನಿಮಿಷ, ಇದು ಕೇಳ್ರಿ.
ಹಲೋ, ಈಗ ಪ್ರಶ್ನೆ ಹೇಳಿರಿ.
ಈಗ ರೀ ವರ್ಷ ನಮ್ಮಲ್ಲಿ ಪ್ರಶ್ನೆ ಕೇಳ್ತೀವಿ. ಇನ್ನೊಂದು ನಿಮ್ಗೆ ಇನ್ನೊಂದು ಹೇಳ್ತೀನಿ ನಿಮ್ಗ. ಇಲ್ಲೇನು ಯಾರು ಕೆಡ್ಸ್ಲಕ್ಕ ಮಾಡಕ್ ಬಂದಿಲ್ಲ. ನೀವು ಊಟ ಮಾಡಿದ್ರ ಬಂದ್ ಕೆಟ್ಟದಂತಿರ, ಇದು ನಿಮ್ ತಲೆ ತೆಗಿರೋದು ಮೊದಲಿದು. ಯಾರೇ ಅಲ್ಲಿ ಸ್ವಲ್ಪ ಪ್ರಶ್ನೆ ಕೇಳ್ತಿರ್ತಾರ, ಮಾತಾಡೋದು ಸ್ವಲ್ಪ ಸರಿ ಮಾತಾಡ್ರಿ ಮಾಳ ಮಾಸ್ತರ್. ನೀವು ಊಟ ಮಾಡಿ ಬರೋದ್ರ ಇಲ್ಲಿ ಕೆಟ್ಟದ ಏನ್ ಕೆಟ್ಟದ ನಿಮ್ಗೆ?
ಇರ್ಲಿ, ಮೈಕ್ ಬಿಟ್ಟು ಮಾತಾಡ್ರಿ, ಮೈಕ್ ಬಿಟ್ಟು ಮಾತಾಡ್ರಿ.
ಏನ್ ಕೆಟ್ಟದೇನ್ ಇಲ್ಲಿ ಇರ್ಬೋದು? ಪ್ರಶ್ನೆ ಉತ್ತರ ಪ್ರಶ್ನೆ ಕೇಳತ್ತೆ, ಪ್ರಶ್ನೆ ಕೇಳಿವಿ. ಏನು ಊಟ ಮಾಡಿ ಬರದ್ರ ಕೆಟ್ಟದಂದ್ರೆ ಏನ್ ಕೆಟ್ಟದಿಲ್ಲಿ? ಪ್ರಶ್ನೆ ಕೇಳಿವಿ ಅಷ್ಟೇ ಇಲ್ಲಿ. ಮಾಳ ಮಾಸ್ತರ ಇನ್ನೊಂದು ಹೇಳ್ತ ನಿಮ್ಗ, ನೀವು ಊಟ ಮಾಡಿ ಬರೋದ್ರ ಕೆಟ್ಟದನ್ನ ತಲೆ ತೆಗೀರಿ ನೀವು.
ಇರ್ಲಿ ಇರ್ಲಿ ಇರ್ಲಿ. ಯಾರಿ ಯಾರಿ ಅವ್ರ ಯಾರ ಅವ್ರು ಅಂದಿದ್ದೇನ್ ತಪ್ಪಿಲ್ಲ, ನೀವು ಅನ್ನೋದು ತಪ್ಪಿಲ್ಲ. ಯಾರಿ ಇರ್ಲಿ, ಹಂಗೇನು ಒಬ್ರಿಗೊಬ್ರು ತಪ್ಪು ತಿಳ್ಕೊಬಾರ್ದು ಇಲ್ಲಿ. ಯಾಕಂದ್ರ ಎರಡು ಮೇಳಗಳ ಬೀರಣ್ಣ ಮಾಸ್ತರ್ ನಾವು ಸ್ವಲ್ಪ ಸೌಂಡ್ ಮಾಡಿದಕ್ಕಾಗಿ ಅವ್ರು ತಿಳ್ಕೊಂಡಾರ. ಅವ್ರದೇನ್ ತಪ್ಪಿಲ್ಲ, ನೀವು ತಪ್ಪು ತಿಳ್ಕೊಬ್ಯಾಡ್ರಿ. ಯಾಕಂದ್ರೆ ಗಡಿ ಗಡಿಗೆ ನಡ್ದವ ಅಂತೇಳಿ ಅವ್ರ ಜರ ಸ್ವಲ್ಪ ಸೌಂಡ್ ಇತ್ತಂದ್ ಕೇಳಿ ಅಂದಾರ ಅವ್ರ. ತಪ್ಪಿಲ್ಲ. ಸರ್, ನಿಮ್ಮ ಹೆಸರೇನ್ರಿ? ಇರ್ಲಿ, ಅವ್ರೊಂದು ಬೇರೆ ರೀತಿ ಅವ್ರದ್ದು ತಪ್ಪಲ್ಲ, ಹಂಗ ತಿಳ್ಕೊಬ್ಯಾಡ್ರಿ. ಎಡ್ಡು ಗಾಡಿ ಸೊಡ್ಡ ಹೊಡೆ ಕಾಲಾಗ ಅಂದಾರ ಅವ್ರು. ನೀವೇನ್ ತಪ್ಪು ತಿಳ್ಕೊಬ್ಯಾಡ್ರಿ. ನೀವು ಬರ್ರಿ ಈಗ, ನೀವೇನ್ ಮಾತಾಡ್ತೀರಿ ಮಾತಾಡ್ರಿ. ಈ ಕಡೆ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇನ್ನ ಟೈಮ್ ಬಾಳ ಅದ, ಬರ್ರಿ. ಹಲೋ, ಎಲ್ಲಾರು ತಳಕ್ ಬಂದ್ರಿ, ಎಲ್ಲಾರು ತಳಕ್ ಬಂದ್ರಿ. ಹಾ, ಈಗ ನೋಡ್ರಿ, ಎಲ್ಲಾರು ಹೊತ್ತು ಹೊಂಡತನ ಹಾಡ ಹಾಡ್ರಿ ಅಂತ ಕಮಿಟಿ ಹೇಳ್ಯಾರ. ಫಸ್ಟಿಗೆ 2 18 2 ಹಾಲ್ ಮತ್ತ ಅಂದಾರ. ನಾವ್ 2 18 2 ಹಾಲ್ ಮತ್ತ ತಂದಿದ್ದಾಗ್ಯದ. ಈಗ ಅವರು ನಿಂದ್ರಿ ನಿಂದ್ರಿ, ನಾವ್ ಹೇಳ್ತೇವಿ. ಅವ್ರು ಹಾಡ ಹಾಡಕತ್ತ ಹಾಡಂದ್ರ ಹಾಡ ಹಾಡ್ತೀವಿ. ನಮಗೇನದ ಮುತ್ಯನ ಸೇವೆ ಮಾಡೋದದ. ನೀವು ಕೆತ್ತಂದ್ರ ಕೆತ್ತೀವಿ, ಒಯ್ದು ಚಲ್ ಅಂದ್ರ ಚೆಲ್ತೀವಿ, ಹಾಡಂದ್ರ ಹಾಡ್ತೀವಿ. ಏನ ಕ್ವಶನ್ಗಳನ್ನ ಇಲ್ಲಿ ತಳಗಿಳ್ತೀವಿ.